ಮಂಜುನಾಥ್ ಸ್ವಾಮಿರವರಿಗೆ ಧನ್ಯವಾದಗಳು. ಮುಂದಿನ ಕ್ಯಾಂಡಿಡೇಟ್ ಶ್ರೀ ರಾಘವೇಂದ್ರ JH ರವರು. ಹಾಗೆ ಇದೀಗ ಆಗಮಿಸಿದ್ದಾರೆ ಶ್ರೀ ಡಾಕ್ಟರ್ JN Ramakrishna ಗೌಡ್ರು, ಕಾರ್ಯದರ್ಶಿಗಳು, ಹೇಮಗಿರಿ ಮತ್ತು ಧಾರವಾಡ ಶಾಖೆ, ಶ್ರೀ ಆದಿ ಚುಂಚನಗಿರಿ ಸಂಸ್ಥಾನ ಮಠ. ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಬೇಕು ಸರ್. ಶ್ರೀ ರಾಘವೇಂದ್ರ JH ರವರು, ವೈದ್ಯಕೀಯ ಕ್ಷೇತ್ರ. ಸಂಜೀವ್ ಪಾಟೀಲ್ ಅವರು ರೆಡಿಯಾಗಿರಿ. ಸಂಜೀವ್ ಪಾಟೀಲ್ ಹಾಗೆ ಶೋಭಾ KH ರವರು ರೆಡಿಯಾಗಿರಿ. ಶ್ರೀಮತಿ ಶೋಭಾ KH, ಕೃಷಿ ಕ್ಷೇತ್ರ. ಶ್ರೀ ಸಂಜೀವ್ ಪಾಟೀಲ್ ಸಿಸಿ ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ತದನಂತರ ಶ್ರೀಮತಿ ಶೋಭಾ KH ರವರು, ಕೃಷಿ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಆಸೀನರಾಗಬೇಕು.
ಸಂಜೀವ್ ಪಾಟೀಲ್ ಶ್ರೀಯುತರು ಮೂಲತಃ ಚಿಂಚೋಳಿಯ ಹಲಗೂಡ ಗ್ರಾಮದವರಾಗಿದ್ದು, 10 ವರ್ಷಕ್ಕೂ ಅಧಿಕ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು 30ಕ್ಕೂ ಅಧಿಕ ಪ್ರಶಸ್ತಿಗಳನ್ನು ಪಡೆದಿರುವ ಶ್ರೀಯುತರು ಹೋರಾಟಗಾರರು, ಪತ್ರಕರ್ತರು, ಕನ್ನಡ ನಾಡು ನುಡಿಗಾಗಿ ಹಗಲಿರುಳು ಶ್ರಮಿಸಿದರು. 371J ಅನುಷ್ಠಾನಕ್ಕಾಗಿ ಹೋರಾಟ, ಬರವಣಿಗೆ, ಪತ್ರಿಕೆಗಳ ಮೂಲಕ ಜಾಗೃತಿ ಸೇರಿದಂತೆ ಹಲವಾರು ಸೇವೆಗಳನ್ನು ಗುರುತಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ 2024ನೇ ಸಾಲಿನ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶ್ರೀ ಸಂಜೀವ್ ಪಾಟೀಲ್ ರವರಿಗೆ ಧನ್ಯವಾದಗಳು. ಮುಂದಿನ ಕ್ಯಾಂಡಿಡೇಟ್ ಶ್ರೀಮತಿ ಶೋಭಾ KH, ಕೃಷಿ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಶ್ರೀಮತಿ ಶೋಭಾ KH. Arun Raikar ರವರು, ಶ್ರೀ ಅರುಣ್ ರಾಯ್ಕರ್ ರವರು ಸಮಾಜ ಸೇವಕರು, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಆಸೀನರಾಗಬೇಕು. ಹಾಗೆ ತದನಂತರ ಹುಸೇನ್ ಸಾಬ್ ಗುರಿಕಾರ್ ರವರು ರೆಡಿಯಾಗಿರಿ. ಹುಸೇನ್ ಸಾಬ್ ಗುರಿಕಾರ್ ರವರು ವೇದಿಕೆಯ ಮುಂಭಾಗಕ್ಕೆ ಬಂದು ರೆಡಿಯಾಗಿರಿ ಸರ್.